ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಜೀವಾನೇ ಸಂಜೀವ ರಾಘವಚಂದ್ರ ಅನ್ನೋ ವಿಷಯ ಎಲ್ಲರ ಮುಂದೆ ಬಟ್ಟ ಬಯಲಾಗೋದ್ರ ಜೊತೆಗೆ ಅಪ್ಪನಿಗೆ ಅಂತಿಮ ವಿದಾಯವನ್ನ ಸಲ್ಲಿಸ್ತಿದ್ದಾರೆ ಜೀವ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೀವ ಯಾವಾಗ ತಂಗಿ ಮತ್ತು ಅಲ್ಲಿ ರಚ್ಚು ಇಬ್ಬರು ಕೂಡ ಹೇಳಿದ್ರು, ಮಗು ನಾನು ಮೀಸೆ ತಾತನ ನೋಡಬೇಕು ಅಂತ ಬಯಸ್ತು, ಆ ಕ್ಷಣನೇ ನಿರ್ಧಾರ ಮಾಡಿಬಿಟ್ರು, ಹೋಗಿ ಅಪ್ಪನ್ನ ನೋಡ್ಕೊಂಡು ಬರೋಣ ಅಂತ. ಜೊತೆಗೆ ಅವ್ರಿಗೂ ಕೂಡ ಮನಸ್ಸಿಗೆ ತುಂಬಾ ನೋವಾಗ್ತಿತ್ತು, ತನ್ನ ತಂದೆ ಸಾವಿಗೆ ನಾನು ಹೋಗಬೇಕು, ಜೊತೆಗೆ ಅಪ್ಪನ ಕೊನೆ ಬಾರಿ ನೋಡಬೇಕು ಅಂತ. ಅದೇ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಜೀವ ರಚ್ಚು ಮತ್ತು ಮಗು ಜೊತೆ ಬಾಲ ಜೊತೆ ಅಲ್ಲಿಗೆ ಹೊರಟು ಬರ್ತಾರೆ. ಆದರೆ ಯಾರಿಗೂ ಗೊತ್ತಿಲ್ಲ ಅಲ್ಲಿ ಜೀವ ಬಂದಿದ್ದಾರೆ ಅಂತ. ಅಲ್ಲಿ ಅಂತ್ಯ ಸಂಸ್ಕಾರ ಆಗಬೇಕಿದ್ರೆ ಜೀವ ಬಂದರೆ ಮಾತ್ರ ಅಂತ್ಯ ಸಂಸ್ಕಾರ ನಡೆಯುತ್ತೆ, ಇಲ್ಲ ಅಂದರೆ ಮಾರ್ಚರಿಗೆ ಓ ಹೋಗಬೇಕಾಗತ್ತೆ ಅಂತ ಹೇಳಿ ಕರ್ಕೊಂಡು ಹೋಗಬೇಕಾಗತ್ತೆ, ತೊಗೊಂಡು ಹೋಗಬೇಕಾಗತ್ತೆ ಅವರ ಶವನ ಅಂತ ಹೇಳಿ ಅಲ್ಲಿ ಭರಣಿ ಅಂಕಲ್ ಹೇಳಿದ್ದಾರೆ. It means lawyer ಅವರು ತಿಳಿಸಿದ್ದಾರೆ. ಇದಕ್ಕೆ ರಾಣಾ ಕೂಡ ಒಪ್ಪಿದ್ದಾರೆ. ಆದರೆ ಯಾವಾಗ ಇಲ್ಲಿ ಅಂತ್ಯ ಸಂಸ್ಕಾರ ಜಾಗಕ್ಕೆ ಬಂದರೂ ಅಲ್ಲಿ ರಾಣಾ ನಿರ್ಧಾರ ಬದಲಾಗಿ ಬಿಡುತ್ತೆ. ನಾನು ಕೂಡ ಅವರ ಮಗನೇ, ನಾನೇ ಅಂತ್ಯ ಸಂಸ್ಕಾರನ ಮಾಡ್ತೀನಿ ಅಂತ ಹೇಳಿ ಪಟ್ಟಿಟ್ಕೊಂಡು ಕೂತ್ಕೊಂಡಿದ್ದಾರೆ. ಆ ಸಂಜೀವ್ ಯಾವತ್ತು ಹೋದೋನು ಅವನು ಬಂದು ಅಂತ್ಯ ಸಂಸ್ಕಾರ ಮಾಡಬೇಕಂತ. ಇಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ನಾನೇ ಅವನು ಬರಲಿಲ್ಲ ಅಂದರೆ ಅಂತ್ಯ ಸಂಸ್ಕಾರವನ್ನು ಈಡೇರಿಸ್ತೀನಿ ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಭರಣಿ ಅವರು ಇಲ್ಲ, ಅಂತ್ಯ ಸಂಸ್ಕಾರ ನಡಿಬಾರ್ದು, ಸಂಜೀವ್ ಬರಲಿಲ್ಲ ಅಂತ ಹೇಳಿ ಮೋರ್ಚರಿಗೆ ತಗೊಂಡು ಹೋಗ್ತೀನಿ ಅಂತದ್ದಾಗೆ ಅಲ್ಲಿ ರಾಣ ದೊಡ್ಡ ಗಲಾಟೆಯನ್ನೇ ಮಾಡುವುದಕ್ಕೆ ಮುಂದಾಗ್ತಾರೆ. ಆ ಒಂದು ಗಲಾಟೆಯಲ್ಲಿ ನಿಜವಾಗ್ಲೂ ಜೀವ ಕೂಡ ಸಾಕ್ಷಿ ಆಗ್ತಿದ್ದಾರೆ. ಅದನ್ನ ಎಲ್ಲವನ್ನ ಕೂಡ ನೋಡದೆ ಜೀವ ತನ್ನ ನಿರ್ಧಾರವನ್ನ ಬದಲಾಯಿಸಿ ಎಲ್ಲರ ಮುಂದೆ ಹೋಗೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ರಾಣ ಇನ್ನೇನು ಜೊತೆಗೆ ಕೊಳ್ಳಿ ಇಡಬೇಕು, ಅಷ್ಟರಲ್ಲಿ ಜೀವ ಬಂದಿದ್ದೆ, ಕೊಳ್ಳಿನ ತಗೊಂಡಿದ್ದೆ. ಈ ಕಡೆ ಎಲ್ಲರೂ ಶಾಕ್ ಆಗ್ತಾರೆ, ರಚ್ಚುಗೆ ಬಿಗ್ ಶಾಕ್ ಆಗುತ್ತೆ, ಅಮ್ಮ ವಜ್ರೇಶ್ವರಿಗೂ ಕೂಡ ಶಾಕ್ ಆಗುತ್ತೆ. ತದನಂತರ ಅಪ್ಪನಿಗೆ ಮುತ್ತಿಟ್ಟು ಹಣೆಗೆ ಈ ಕಡೆ ಜೀವ ಅಂತಿಮ ಸಂಸ್ಕಾರವನ್ನ ಸಲ್ಲಿಸೋದಕ್ಕೆ ಮುಂದಾಗ್ತಿದ್ದಾರೆ. ಶಾಸ್ತ್ರೋಕ್ತವಾಗಿ ಜೀವಾನೇ ಅವರ ತಂದೆಯ ಆಸೆಯಂತೆ ಅವರಿ ಜೊತೆಗೆ ಕೊಳ್ಳಿ ಇಡುವುದಕ್ಕೆ ಮುಂದಾಗೋದ್ರ ಜೊತೆಗೆ ಅಂತ್ಯ ಸಂಸ್ಕಾರ ನೆರವೇರ್ತದೆ. ಹಾಗಿದ್ರೆ ಮುಂದೆ ಯಾವ ರೀತಿ ಕತೆ ಹೋಗುತ್ತೆ, ಹೊಸ ಅಧ್ಯಾಯಕ್ಕೆ ಮುನ್ನುಡಿ ಬರ್ತಿದ್ದಾರೆ. ಹಾಗಿದ್ರೆ ಹೊಸ ಅಧ್ಯಾಯದಲ್ಲಿ ಮಹಾ ತಿರುವುಗಳ ಜೊತೆ ಕತೆಗೆ ಹೈಪ್ ಸಿಗತ್ತ, ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡುವುದನ್ನು ಮರಿಬೇಡಿ.